ನಮಸ್ಕಾರ ಆತ್ಮೀಯ ಶಿಕ್ಷಕ ಮಿತ್ರರೇ ಮತ್ತು ಪ್ರೀತಿಯ ವಿದ್ಯಾರ್ಥಿಗಳೇ, ಹತ್ತನೇ ತರಗತಿಯ ಅಧ್ಯಾಯ ಎರಡು, ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು, ಈ ಒಂದು ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆ ಎರಡು ಪಾಯಿಂಟ್ ಹನ್ನೊಂದು. ಈ ಚಟುವಟಿಕೆ ಎರಡು ಪಾಯಿಂಟ್ ಹನ್ನೊಂದು ಏನ್ ಹೇಳುತ್ತೆ ಅಂತಂದ್ರೆ, ಇದು ಕೊಟ್ಟಿರುವ ದ್ರಾವಣಗಳ ಒಂದು ಪಿ ಎಚ್ ಮೌಲ್ಯವನ್ನ ಪರೀಕ್ಷಿಸುವುದು. ಇಲ್ಲಿ ಕೆಲವೊಂದು ದ್ರಾವಣಗಳನ್ನು ತಗೊಂಡಿದ್ದೀವಿ ನಾವು, ಅದ ದ್ರಾವಣದ ಪಿ ಎಚ್ ಮೌಲ್ಯನ ನಾವು ತಿಳ್ಕೊಬೇಕಾಗುತ್ತೆ. ಹಾಗೆ ಈ ಒಂದು ಚಟುವಟಿಕೆಗಾಗಿ ನಮಗೆ ಏನ್ ಬೇಕಾಗುತ್ತೆ ಉಪಕರಣಗಳು ಅಂತಂದ್ರೆ, ಅತ್ಯಂತ ಪ್ರಮುಖವಾಗಿ ಮೊದಲನೇದಾಗಿ ನಮಗೆ ಸಾರ್ವತ್ರಿಕ ಸೂಚಕ ಬೇಕು, ಯೂನಿವರ್ಸಲ್ ಇಂಡಿಕೇಟರ್, ಪಿ ಎಚ್ ಕಾಗದ, ಪಿ ಎಚ್ ಕಾಗದ ಬೇಕು. ಅನಂತರ ಮತ್ತೊಂದು ಇಲ್ಲಿ ನಲ್ಲಿ ನೀರು ತಗೊಂಡಿದೀವಿ, ನಲ್ಲಿ ನೀರು. ಆನಂತರ ಕಾಫಿ ತಗೊಂಡಿದೀವಿ. ಆನಂತರ ಇಲ್ಲಿ ಟೊಮೆಟೊ ರಸ ತಗೊಂಡಿದೀವಿ. ಆನಂತರ ಇಲ್ಲಿ ಯಾವುದು ನಿಂಬೆ ರಸ ತಗೊಂಡಿದೀವಿ. ನಂತರ ಕ್ಯಾರೆಟ್ ರಸ ತಗೊಂಡಿದೀವಿ. ಆನಂತರ ಒಂದು ಇಲ್ಲಿ ಪ್ರತ್ಯಾಮ್ಲ ಇದೆ, ಸೋಡಿಯಂ ಹೈಡ್ರಾಕ್ಸೈಡ್ ಪ್ರತ್ಯಾಮ್ಲ ಇದೆ, ಮತ್ತೊಂದು ಆಮ್ಲ ಹೈಡ್ರೋಕ್ಲೋರಿಕ್ ಆಮ್ಲ ಇದೆ, ಮತ್ತೆ ಒಂದು ಆಸಿಡ್ ಫಿಲ್ಲರ್ ಬೇಕಾಗುತ್ತೆ. ಇಷ್ಟು ಸಲಕರಣೆಗಳು ಬೇಕಾಗುತ್ತೆ. ನಾವು ಇಷ್ಟು ಪ್ರಮುಖವಾದಂತಹ ವಸ್ತುಗಳು ತಗೊಂಡಿದ್ದೀವಿ. ಈಗ ನಾವು ಪರೀಕ್ಷೆ ಮಾಡಬೇಕಾಗುತ್ತೆ, ಪಿ ಎಚ್ ಮೌಲ್ಯವನ್ನು ಪರೀಕ್ಷೆ ಮಾಡಬೇಕಾಗುತ್ತೆ. ಯಾವ್ದ್ರ ಪಿ ಎಚ್ ಮೌಲ್ಯ ಎಷ್ಟು? ಓಕೆ, ಮೊದಲನೇದಾಗಿ ನಲ್ಲಿ ನೀರಿದೆ. ಈ ನಲ್ಲಿ ನೀರನ್ನ ಪಿ ಎಚ್ ಮೌಲ್ಯವನ್ನ ಪರೀಕ್ಷಿಸೋಣ ಎಷ್ಟು ಅಂತ. ಅದಕ್ಕೆ ನಾವು ಆ ನಲ್ಲಿ ನೀರನ್ನ ಈ ಒಂದು ವಾಚ್ ಗ್ಲಾಸ್ ಅಲ್ಲಿ ಹಾಕೊಳ್ತಾ ಇದ್ದೀನಿ, ವಾಚ್ ಗ್ಲಾಸ್ ಅಲ್ಲಿ ಹಾಕೊಂಡಿದ್ದೀನಿ. ಈಗ ಒಂದು ಪಿ ಎಚ್ ಕಾಗದವನ್ನ ತಗೊಳ್ತೀನಿ, ಪಿ ಎಚ್ ಕಾಗದ ತಗೊಳ್ತೀನಿ. ನೋಡಿ, ಇಷ್ಟು ತಗೊಳ್ಳೋದು ಬೇಕಾಗಿಲ್ಲ, ಒಂದ್ ಸ್ವಲ್ಪ ಪೀಸ್ ಮಾಡ್ಕೊಂಡ್ರೆ ಸಾಕು. ಓಕೆ, ಇದು ಪಿ ಎಚ್ ಕಾಗದ ತಗೊಂಡಿದ್ದೀನಿ. ಇದನ್ನ ನಾನೀಗ ನೀರಲ್ಲಿ ಅದ್ತೀನಿ. ನೀರಲ್ಲಿ ಅದ್ದಿದಾಗ ಅದ್ರ ಬಣ್ಣವನ್ನು ಗಮನಿಸಿ, ಸ್ವಲ್ಪ ಬದಲಾವಣೆ ಆಗಿದೆ. ಹಾಗಾದ್ರೆ ಇದ್ರ ಪಿ ಎಚ್ ಮೌಲ್ಯ ಎಷ್ಟಿರ್ಬೋದು? ನಿಮ್ಮ ಹತ್ರ ಕೂಡ ಕೊಟ್ಟಿದ್ದೀನಿ. ಇಲ್ಲಿ ಬಣ್ಣವನ್ನು ಗಮನಿಸಿ. ಬಣ್ಣವನ್ನು ಗಮನಿಸಿದಾಗ ಇದರ ಪಿ ಎಚ್ ಮೌಲ್ಯ ಎಷ್ಟಿರ್ಬೋದು? ಮಾಮೂಲಿ ಪೇಪರ್ ಹೀಗಿದೆ, ಈ ಬಣ್ಣದಲ್ಲಿದೆ, ಇದು ಸ್ವಲ್ಪ ಚೇಂಜ್ ಆಗಿದೆ. ಹಾಗಾದ್ರೆ ಇದು ಪಿ ಎಚ್ ಮೌಲ್ಯ ಎಷ್ಟು? ಎಷ್ಟು? ಏನೋ ಪ್ರತ್ಯಾಮ್ಲ ಏನೋ ಆಮ್ಲಿ ಅಂತ ಗೊತ್ತಾಗುತ್ತೆ. ಆನಂತರ ನೆಕ್ಸ್ಟ್, ಓಕೆ, ನೆಕ್ಸ್ಟ್ ಈಗ ಮತ್ತೊಂದು ತಗೊಂಡಿದ್ದೀನಿ, ಏನಿದು ಕಾಫಿ ಇದೆ. ಹಾಗಾದ್ರೆ ನಾವು ಕುಡಿತ ಒಂದು ಕಾಫಿ ಆಮ್ಲಿಯನೋ ಪ್ರತ್ಯಾಮ್ಲಿ ಅಂತ ಗೊತ್ತಾಗಬೇಕು. ಹಾಗಾದ್ರೆ ನಾನೀಗ ಈ ಒಂದು ಕಾಫಿಯನ್ನ ನಾನೀಗ ಈ ಒಂದು ವಾಚ್ ಗ್ಲಾಸ್ ಅಲ್ಲಿ ಹಾಕೊಳ್ತಾ ಇದ್ದೀನಿ. ಈಗ ಇದನ್ನ ಹತ್ತೀನಿ. ಇದರ ಒಂದು ಬಣ್ಣವನ್ನ ಗಮನಿಸಿ. ಆ ಆರು ಆರು ಅಂದ್ರೆ ಆಮ್ಲೀಯ ಪ್ರತ್ಯಾಮ್ಲೀಯನೋ? ಹಾ, ಹಾಗಾದ್ರೆ ನಾವು ಕುಡಿತಕ್ಕಂಥ ಕಾಫಿ ಆಮ್ಲೀಯತೆನ ಹೆಚ್ಚು ಮಾಡುತ್ತೆ. ಅದಕ್ಕೆ ಕಾಫಿ ಕುಡಿಬೇಡ ಅಂತ ಹೇಳ್ತಾರೆ. ಆಮ್ಲೀಯತೆ ಹೆಚ್ಚು ಮಾಡ್ತಕ್ಕಂಥದ್ದು ಕಾಫಿ. ನೆಕ್ಸ್ಟ್ ಮತ್ತೇನ್ ತಗೊಂಡಿದ್ದೀನಿ, ಯಾವ್ದಪ್ಪ ಅಂತಂದ್ರೆ ಯಾವ್ದಿದು? ಟೊಮೆಟೊ ರಸ. ಹಾಗಾದ್ರೆ ಟೊಮೆಟೊ ರಸ ಅದು ಕೂಡ ನಾನು ವಾಚ್ ಗ್ಲಾಸ್ ಹಾಕೊಳ್ತಿದ್ದೀನಿ. ಈಗ ಈ ಟೊಮೆಟೊ ರಸ ಆಮ್ಲೀಯನೋ ಪ್ರತ್ಯಾಮ್ಲ ಅಂತ ಗೊತ್ತಾಗುತ್ತೆ.
ಓಕೆ, ಗಮನಿಸಿ, ಅದ್ತೀನಿ. ಓಕೆ, ಹಾಗಾದ್ರೆ ಗಮನಿಸಿ, ಆಮ್ಲೀಯನೋ ಪ್ರತ್ಯಾಮ್ಲೀಯನೋ? ಆಮ್ಲೀಯ. ಎಷ್ಟಿದೆ? ಎಷ್ಟು? ನಾಲ್ಕು ಅಥವಾ ಒಂದು ಐದು ಅಂತ ಹೇಳ್ಬೋದು, ನಾಲ್ಕು ಅಥವಾ ಐದು. ಹಾಗಾದ್ರೆ ಇದು ಕೂಡ ಆಮ್ಲೀಯ. ಆನಂತರ ಮತ್ತೊಂದು ಯಾವುದು? ಸಿಟ್ರಿಕ್ ಆಮ್ಲ, ನಿಂಬೆ ರಸ. ನಿಂಬೆ ರಸ ತಗೊಂಡಿದ್ದೀನಿ, ಅದು ಕೂಡ ಆಮ್ಲೀಯನೋ ಪ್ರತ್ಯಾಮ್ಲೀಯನೋ ನೋಡೋಣ. ಓಕೆ, ನೋಡೋಣ. ಅದನ್ನ ವಾಚ್ ಗ್ಲಾಸಲ್ಲಿ ಹಾಕೊಳ್ತಾ ಇದ್ದೀನಿ. ಓಕೆ, ಇದು ಕೂಡ ಏನಾಗಿದೆ? ಇದರ ಮೌಲ್ಯ ಎಷ್ಟಿದೆ? ಇದು ಕೂಡ ನಾಲ್ಕು ಅಥವಾ ಐದು, ಅಂದ್ರೆ ಇದು ಕೂಡ ಆಮ್ಲೀಯ. ನೆಕ್ಸ್ಟ್ ಇದು ಕ್ಯಾರೆಟ್ ರಸ. ಕ್ಯಾರೆಟ್ ರಸವನ್ನ ನಾನು ವಾಚ್ ಗ್ಲಾಸಲ್ಲಿ ಹಾಕೊಳ್ತಾ ಇದ್ದೀನಿ. ಕ್ಯಾರೆಟ್ ರಸನ ಇದು ಆಮ್ಲೀಯನೋ ಪ್ರತ್ಯಾಮ್ಲ ಅಂತ ಗಮನಿಸೋಣ. ಓಕೆ, ಇದು ಕೂಡ ಇದು ಕೂಡ ಬೆಲೆ ಎಷ್ಟಿದೆ? ಸೊ ನಾಲ್ಕು ಅಥವಾ ಐದು. ಇದು ಇದು ಕೂಡ ಏನಾಗಿದೆ? ಆಮ್ಲೀಯ ಸ್ವಭಾವವನ್ನು ಹೊಂದಿದೆ. ಓಕೆ, ಈಗ ಮತ್ತೊಂದು ಗಮನಿಸೋಣ. ಏನಂದ್ರೆ ಇದು ಸೋಡಿಯಂ ಹೈಡ್ರಾಕ್ಸೈಡ್. ಈ ಸೋಡಿಯಂ ಹೈಡ್ರಾಕ್ಸೈಡ್ ನ ಪಿ ಎಚ್ ಮೌಲ್ಯ ಎಷ್ಟು ಅನ್ನೋದನ್ನ ಗಮನಿಸೋಣ. ಈಗ ಸ್ವಲ್ಪ ನಾನು ಪ್ರತ್ಯಾಮ್ಲವನ್ನ ಈ ಒಂದು ವಾಚ್ ಗ್ಲಾಸಲ್ಲಿ ಹಾಕೊಳ್ತಾ ಇದ್ದೀನಿ. ಇದು ಪ್ರತ್ಯಾಮ್ಲ ಸೋಡಿಯಂ ಹೈಡ್ರಾಕ್ಸೈಡ್. ಹಾಗಾದ್ರೆ ಈ ಒಂದು ಸೋಡಿಯಂ ಹೈಡ್ರಾಕ್ಸೈಡ್ ನ ಪಿ ಎಚ್ ಮೌಲ್ಯ ಎಷ್ಟು ಅಂತ ಗಮನಿಸೋಣ. ಅದಕ್ಕಾಗಿ ನಾನು ಈ ಒಂದು ಪಿ ಎಚ್ ಕಾಗದವನ್ನು ತೆಗೆದುಕೊಂಡಾಗ ಸ್ವಲ್ಪ ಸ್ವಲ್ಪ ತಗೊಳ್ತೀನಿ, ಹತ್ತೀನಿ. ನೋಡಿ ನೋಡಿ ಯಾವ ಬಣ್ಣ ಬಂತು? ಆ ಹದಿನಾಲ್ಕು. ಹಾಗಾದ್ರೆ ಇದು ಸೋಡಿಯಂ ಹೈಡ್ರಾಕ್ಸೈಡ್ ಒಂದು ಆಮ್ಲನೋ ಪ್ರತ್ಯಾಮ್ಲನೋ? ಪ್ರತ್ಯಾಮ್ಲ ಅಂತ ಗೊತ್ತಾಗುತ್ತೆ. ಇದು ಹದಿನಾಲ್ಕು ಸಂಖ್ಯೆಯನ್ನು ಹೊಂದಿದೆ. ಸೊ ಇದು ಪಿ ಎಚ್ ಮೌಲ್ಯ ಹದಿನಾಲ್ಕು. ಓಕೆ, ಅದೇ ರೀತಿಯಾಗಿ ಮತ್ತೊಂದಿದೆ, ಏನಿದು? ಹೈಡ್ರೋಕ್ಲೋರಿಕ್ ಆಮ್ಲ. ಸೊ ಈ ಒಂದು ಆಮ್ಲವನ್ನ ನಾವು ವಾಚ್ ಕ್ಲಾಸಲ್ಲಿ ತಗೋತಾ ಇದ್ದೀನಿ, ವಾಚ್ ಕ್ಲಾಸಲ್ಲಿ ತಗೋತಾ ಇದ್ದೀನಿ. ಸೊ ಆಮ್ಲ, ಹಾಗಾದ್ರೆ ಆಮ್ಲದ ಪಿ ಎಚ್ ಮೌಲ್ಯ ಎಷ್ಟು ಅಂತ ನೋಡೋಣ. ಆ ಒಂದು ಆಮ್ಲದ ಪಿ ಎಚ್ ಮೌಲ್ಯ ಎಷ್ಟು ಅಂತ ಗಮನಿಸೋಣ. ನೋಡಿ ಎಷ್ಟಿದೆ? ಒಂದು, ಹೌದಲ್ವಾ? ಒಂದು ಅಥವಾ ಎರಡು ಇದೆಯಾ? ಹಾಗಾದ್ರೆ ಒಂದು ಅಥವಾ ಎರಡು ಅಂದ್ರೆ ಇದು ಆಮ್ಲೀಯನೋ ಪ್ರತ್ಯಾಮ್ಲೀಯನೋ? ಆಮ್ಲೀಯ. ಸೊ ಒಂದು ಬಂತು ಅಂದ್ರೆ ಇದು ಆಮ್ಲೀಯ. ಅದು ಅತ್ಯಂತ ಪ್ರಬಲವಾದ ಆಮ್ಲ ಅಂದ್ರೆ ಯಾವ್ದಂತ ಹೇಳಿದ್ ನಾವು? ಹೈಡ್ರೋಕ್ಲೋರಿಕ್ ಆಮ್ಲ. ಅದೇ ರೀತಿ ಅತ್ಯಂತ ಪ್ರಬಲವಾದ ಪ್ರತ್ಯಾಮ್ಲ ಅಂದ್ರೆ ಸೋಡಿಯಂ ಹೈಡ್ರಾಕ್ಸೈಡ್. ಅಂದ್ರೆ ಇದು ಇದ್ರ ಪಿ ಎಚ್ ಮೌಲ್ಯ ಒಂದು, ಇದ್ರ ಪಿ ಎಚ್ ಮೌಲ್ಯ ಹದಿನಾಲ್ಕು. ಸೊ ಹೀಗೆ ನಾವು ಪ್ರತಿಯೊಂದು ವಸ್ತುವನ್ನು ಕೂಡ ನಾವು ಈ ಒಂದು ಪಿ ಎಚ್ ಕಾಗದದ ಮೂಲಕ ಅದರ ಪಿ ಎಚ್ ಮೌಲ್ಯವನ್ನ ಪರೀಕ್ಷಿಸಬಹುದಾಗಿದೆ. ನಿಮ್ಗೆ ಗೊತ್ತಿದೆ ಪಿ ಎಚ್ ಮೌಲ್ಯ ಅಂದ್ರೆ the ಪೊಟೆಂಜ್ ಆಫ್ ಹೈಡ್ರೋಜನ್, ಅಂದ್ರೆ ಹೆಚ್ ಪ್ಲಸ್ ಅಯಾನುಗಳ ಸಾರತೆ.
ಎಚ್ ಪ್ಲಸ್ ಅಯಾನಿಗಳ ಸಾರತೆಯನ್ನು ಆಧರಿಸಿ ಅದರ ಒಂದು ಮೌಲ್ಯವನ್ನ ನಾವು ಹೇಳ್ತೀವಿ. ಸೊನ್ನೆಯಿಂದ ಏಳು, ಜೀರೋ ಟು ಸೆವೆನ್ ಏನಾದ್ರೂ ಪಿ ಎಚ್ ಮೌಲ್ಯ ಬಂತಂದ್ರೆ ಅದು ಆಮ್ಲ. ಏಳು ಬಂತಂದ್ರೆ ತಟಸ್ಥ, ಏಳರಿಂದ ಹದಿನಾಲ್ಕುವರೆಗೂ ಬಂದ್ರೆ ಪ್ರತ್ಯಾಮ್ಲ ಅಂತ ಒಂದು ತೀರ್ಮಾನಕ್ಕೆ ನಾವು ಬರ್ಬೋದಾಗಿದೆ. ಓಕೆನಾ? ಧನ್ಯವಾದಗಳು.